ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. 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 ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘ
ನಮ್ಮ ಹೆಸರು ನರಸಿಂಹಮೂರ್ತಿ ಅಂತ. ನಾವು ಇಟ್ಮಡುಗಿಂದ ಬಂದಿರೋದು. ನಾವು ಇಲ್ಲಿ ಮನೆಗೆ ಸ್ವಲ್ಪ ಕಷ್ಟ ಇತ್ತು, ಸ್ವಲ್ಪ ಅಂದರೆ ತುಂಬಾ ಕಷ್ಟ ಇತ್ತು. ಆ ಟೈಮಲ್ಲಿ ಇಲ್ಲಿ ಬಂದು ನಾವು ಇಪ್ಪತ್ತೊಂದು ವಾರ ವ್ರತ ಇತ್ತು, ವ್ರತ ಮಹೋತ್ಸವ. ಇಪ್ಪತ್ತೊಂದು ವಾರದ ಮೂರು ವಾರ ಮಾಡಬೇಕಾದ್ರೆ ನಮ್ಮದು ಫಿಫ್ಟಿ ಪರ್ಸೆಂಟ್ ಎಲ್ಲ ಕ್ಲಿಯರ್ ಆಗೋಯ್ತು. ಈಗ ಸಂಪೂರ್ಣವಾಗಿ ಎಲ್ಲ ಕ್ಲಿಯರ್ ಆಗಿದೆ. ಇಲ್ಲಿ ಬ- ಕಷ್ಟ ಇರೋರೆಲ್ಲ ಇಲ್ಲಿ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಪರಿಹಾರ ಆಗುತ್ತೆ.
ಪರಿಹಾರ.
ಏನ್ ಪ್ರಾಬ್ಲಮ್ ಕೇಳೋದು?
ಅಲ್ಲ, ನಮಗೂ ಒಂದೇ ಮಗು ಸರ್, ನಮ್ದು ಹೆಣ್ಣು ಪಾಪು. ಎರಡನೇದು ಮಕ್ಕಳಾಗಿಲ್ಲ. ಇಲ್ಲಿ ಬಂದ್ಮೇಲೆ ಈಗ ಪ್ರೆಗ್ನೆಂಟ್, ನಾಲ್ಕು ತಿಂಗಳು ಪ್ರೆಗ್ನೆಂಟ್ ಆಗಿದ್ವಿ.
ಹ್ಮ್.
ಇಲ್ಲಿ ಬಂದ್ಮೇಲೆ ಒಳ್ಳೇದಾಯ್ತು. ಈ ದೇವಸ್ಥಾನ ಬಂದ್ಮೇಲೆ ನಮಗೆಲ್ಲ ಒಳ್ಳೇದಾಯ್ತು.
ಬರಂತ ಹೊಸ ಭಕ್ತರು ದಯವಿಟ್ಟು
ಅಲ್ಲ, ಎಲ್ಲಾರು ಬರಬೇಕು ಇಲ್ಲಿ. ದೇವಸ್ಥಾನ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು. ನಾವು ಅನ್ಕೊಳೋದು ಚೆನ್ನಾಗಿ ಆಗ್ತಾ ಇತ್ತು. ನಾವು ಏನು ಅನ್ಕೊಳೋ ಈ ದೇವಸ್ಥಾನ ಬರ್ತೀವಿ, ಅದೆಲ್ಲ ನಡೀತಾ ಇತ್ತು. ನಮ್ಗೆ ಎಲ್ಲ ಕೈ ಕೊಡಿ, ರಾಯರು ಎಲ್ಲ ಕೈ ಕೊಟ್ಟಿದ್ದಾರೆ. ಈ ದೇವಸ್ಥಾನ ನಮಗೂ ಅಷ್ಟು ಗೊತ್ತಿಲ್ಲ, ಯಾರೋ ಹೇಳಿ ನಾವು ಈ ದೇವಸ್ಥಾನ ಬಂದ್ಮೇಲೆ ಎಲ್ಲ ನಮಗೆಲ್ಲ ಅನುಕೂಲ ಆಯಿತು.
ದೇವಸ್ಥಾನ ಬಗ್ಗೆ ಒಂದು ಮಾತಾಡುವ ಮಾತಾಡಿ.
ಸರ್ ಏನಿಲ್ಲ, ಯಾವತ್ತು ಅಷ್ಟೇ ಏನು ಡೌಟ್ ಬೀಳ್ದಿದ್ರೆ ಅವ್ರ ಕಷ್ಟ ಇದ್ರೆ ದಯವಿಟ್ಟು ರಾಯರ ಹತ್ರಕ್ಕೆ ಬರ್ರಿ, ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗುತ್ತೆ. ಯಾವುದೇ ಥರ ತೊಂದರೆ ತಾಪತ್ರ ಇಲ್ದಂಗೆ. ನೀವು ಎಲ್ಲಿ ಎಲ್ಲಿ ಹೋಗಿದ್ರೋ ಅದು ಬೇರೆ, ಇಲ್ಲಿ ಬಂದರೆ ಮಾತ್ರ ಆ ಪವರೇ ಬೇರೆ ಸರ್. ಆ ರಾಯರ ಪವರ್ ಅಂದರೆ ಸುಮ್ಮನೆ ಅಲ್ಲ, ಇಲ್ಲಿ ಮಾತ್ರ ಸಖತ್ ಪವರ್ ಇದೆ. ಬಟ್ ಇಲ್ಲಿ ಬಂದರೆ ಪರಿಹಾರ ಆಗಿಲ್ಲ ಅನ್ನೋ ಮಾತೇ ಇಲ್ಲ. ಹಂಡ್ರೆಡ್ ಅಲ್ಲ, two hundred percent guarantee guarantee.
guarantee.
Shri ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ದೇವಾನಾಗಂ ನಾಥಂ ಸುರಪಿತಾಂ ಘಂಟಾಕವಚಂದ್ರಾ ದೇವತಾ ವರ್ಣಾನ್ ಘಂಟಾಧ್ವನಿಂ ಕೃತ್ವಾ ಪರಮಾತ್ಮನೇ ನಮೋ ನಮಃ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಸುಮುಖಶ್ಚೈಕದಂತಶ್ಚ ಕಪಿಲೋ ಗಜಕರ್ಣಿಕಃ ಲಂಬೋದಶ್ಚ ವಿಘ್ನರಾಶೋ ಗಣಾಧಿಪಃ ಧೂಮಕೇತುಗಣಾಧ್ಯಕ್ಷಃ ಬಾಲಚಂದ್ರೋ ಗಜಾನನಃ ದ್ವಾದಶೈತಾನಿ ನಾಮಾನಿ ಯಃ ಪಠೇತ್ ಶೃಣುಯಾದಪಿ ವಿದ್ಯಾರಂಭೆ ವಿವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸರ್ವಾಪಿ ಸರ್ವಕಾರ್ಯೇಷು ವಿಘ್ನಸ್ತಸ್ಯ ನ ಜಾಯತೆ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ವಂದೇಹಂ ಮಂಗಳಾತ್ಮಾನಂ ಭಾಸ್ವಂतं ವೇದವಿಗ್ರಹಂ ಯಾಜ್ಞವಲ್ಕ್ಯಂ ಮುನಿಶ್ರೇಷ್ಠಂ ವಿಷ್ಣುಂ ಹರಿಹರಪ್ರಭಂ ಜಿತೇಂದ್ರಿಯಂ ಜಿತಕ್ರೋಧಂ ಸದಾ ಧ್ಯಾನಪರಾಯಣಂ ಆನಂದನಿಲಯಂ ವಂದೇ ಯೋಗಾನಂದಂ ಮುನೀಶ್ವರಂ ವೇದಾಂತವೇದ್ಯಂ ಸಕಲಾಗಮಗ್ಧಂ ದಯಾಸುಧಾಸಿಕ್ತಮನಂತರೂಪಂ ಶ್ರೀ ಯಾಜ್ಞವಲ್ಕ್ಯಂ ಪರಿಪೂರ್ಣಚಂದ್ರಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ. ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಓಂ ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಬಲಂ ತದೇವ ಲಕ್ಷ್ಮೀಪತೇ ಶ್ರಿಯಂ ಸ್ಮರಾಮಿ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ
ಪರಮಾತ್ಮನೇ ನಮೋ ನಮಃ. ಲಕ್ಷ್ಮೀನಾರಾಯಣಾಭ್ಯ ನಮಃ. ಉಮಾಮಹೇಶ್ವರಾಭ್ಯ ನಮಃ. ವಾಣಿ ಹಿರಣ್ಯಗರ್ಭಾಭ್ಯ ನಮಃ. ಶಚೀಪುರಂದರಾಭ್ಯ ನಮಃ. ಸೀತಾರಾಮಾಭ್ಯ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮದೇವತಾಭ್ಯೋ ನಮಃ. ಸ್ಥಾನದೇವತಾಭ್ಯೋ ನಮಃ. ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ. ಎಲ್ಲರೂ ಫೋಟೋ ಮೇಲೆ ಹಾಕಿ ಹೂವಾಕ್ಷತೆನ. ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ. ಇತಿ ಸರ್ವಾಂ ಪ್ರತ್ಯೇಕಂ ನಮಸ್ಕೃತ್ಯ ಆಚಮನಂ.
ಪಾಹಿ ಪ್ರಭೋ.
ನೀರು ಕುಡಿಬೇಕು, ತಲೆಗೆ ಒರೆಸ್ಕೋಬಾರ್ದು ಸರ್. ಎಲ್ಲರೂ ನೀರು.
ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ನಮಃ. ಭುವನೇಶ್ವರ್ಯೈ ನಮಃ. ಕೇಶವಾಯೈ ನಮಃ. ನಾರಾಯಣಾಯ ನಮಃ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಮಾಧವಾಯ ನಮಃ. ಗೋವಿಂದಾಯ ನಮಃ. ಹರೇ ನಮಃ. ಮಧುಸೂದನಾಯ ನಮಃ. ತ್ರಿವಿಕ್ರಮಾಯ ನಮಃ. ವಾಮನಾಯ ನಮಃ. ಶ್ರೀಧರಾಯ ನಮಃ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಋಷಿಕೇಶಾಯ ನಮಃ. ಪದ್ಮನಾಭಾಯ ನಮಃ. ದಾಮೋದರಾಯ ನಮಃ. ಸಂಕರ್ಷಣಾಯ ನಮಃ. ವಾಸುದೇವಾಯ ನಮಃ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಕೃಷ್ಣಾಯ ನಮಃ. ಅನಿರುದ್ಧಾಯ ನಮಃ. ಪುರುಷೋತ್ತಮಾಯ ನಮಃ. ಅಧೋಕ್ಷಜಾಯ ನಮಃ. ನರಸಿಂಹಾಯ ನಮಃ. ಅಚ್ಯುತಾಯ ನಮಃ.
ಶ್ರೀ ರಾಘವೇಂದ್ರಾರ್ಯ ಶ್ರೀ ರಾಘವೇಂದ್ರಾರ್ಯ ಪಾಹಿ ಪ್ರಭೋ.
ಜನಾರ್ದನಾಯ ನಮಃ. ಉಪೇಂದ್ರಾಯ ನಮಃ. ಹರಯೇ ನಮಃ. ಶ್ರೀಕೃಷ್ಣಾಯ ನಮಃ. ಮಹಾಲಕ್ಷ್ಮೀ.
ಸರ್, ಅನುಷಾ ಅಂತ, ತುಮಕೂರಿಂದ ಬಂದಿದ್ದೀನಿ. ಇದೇ ಫಸ್ಟ್ ಟೈಮ್. ತುಮಕೂರಿಂದ ನಮ್ಮ ಅಮ್ಮನ ಫ್ರೆಂಡ್ಸ್ ಎಲ್ಲ ಇಪ್ಪತ್ತೊಂದು ವಾರದಿಂದ ಬರ್ತಿದ್ವಿ ಸರ್. ಇವತ್ತು ಕಡೆ ದಿನ, ಇವತ್ತು ಹೋಮ ಇದೆ ಅಂತ ಬಂದಿದ್ದೀನಿ. ನೋಡಿನೇ ಫುಲ್ ಖುಷಿ ಆಯ್ತು. ನಾನು ಇವತ್ತು ದೀಪ ಹಚ್ಚಿದೆ, ಕಾಯಿ ಏನು ಕಟ್ಟಿಲ್ಲ. ಬಟ್ ಇಲ್ಲಿ ಎಲ್ಲ ಜನಗಳು ಮತ್ತೆ ಈ ಕಾಯಿಗಳು ನೋಡಿನೇ ಗೊತ್ತಾಗ್ತಿದೆ ಎಷ್ಟು ಶಕ್ತಿ ಇದೆ ಈ ಕ್ಷೇತ್ರದ್ದು ಅಂತ. ನಾನು ಮತ್ತೆ ಬರ್ಬೇಕು ಅನ್ಕೊಂಡಿದ್ದೀನಿ.
ಮೇಡಮ್, ದೇವಸ್ಥಾನದ ಎಂಟ್ರಿ ಆದ ತಕ್ಷಣ ಒಂದು ಪಾಸಿಟಿವ್ ವೈಬ್ ಅಂತ.
ಹ್ಞೂ ಸರ್, ಒಂಥರ ಪ್ರತಿಯೊಂದು ದೇವಸ್ಥಾನದಲ್ಲೂ ಅದೊಂದು ಪಾಸಿಟಿವ್ ವೈಬ್ಸ್ ಇರುತ್ತೆ. ಬಂದು ಇಲ್ಲಿ ಜನಗಳು ಈ ಕಾಯಿಗಳು ನೋಡಿದ್ಮೇಲಂತೂ ಇನ್ನ ಫುಲ್ಲು ಖುಷಿ ಅನಿಸ್ತು. ಏನೇ ಆಗ್ಲಿ ರಾಯರಲ್ವ ಸರ್, ಅದು <laughs> ಇದೇ ಇರುತ್ತೆ ಸ್ಪೆಷಲ್.
ನಿಮ್ಮ ಜೀವನದಲ್ಲಿ ರಾಯರ ಒಂದು
ಸರ್, ತುಂಬಾ ವಿಷಯದಲ್ಲಿ ನಾನು ಅನ್ಕೊಂಡು ಯಾವಾಗ ಹೋಗಿ ಬಂದಿದ್ರು ಅದೇನೋ ಒಂದು ಪವಾಡ ನಡ್ದೇ ನಡ್ದಿರುತ್ತೆ. ತುಂಬಾ ಟೈಮ್ ಎಕ್ಸ್ಪೀರಿಯನ್ಸ್ ಆಗಿದೆ ಸರ್ ನನ್ನ ಜೀವನದಲ್ಲಿ. ನಾನೇನೋ ಅನ್ಕೊಂಡು ಆ ಥರ ಅಲ್ಲಿ ಹೋಗಿನೋ ಅಥವಾ ನೆನ್ಸ್ಕೊಂಡು ಯಾವತ್ತು ರಾಯರನ್ನ ನಂಬಿದ್ರು ಅದು ಕೈ ಬಿಡಲ್ಲ ಅನ್ನೋದೊಂದು ನಂಬಿಕೆ ಇದೆ ಸರ್.
ಮೇಡಮ್, ಬೇರೆ ದೇವಸ್ಥಾನ, ಈ ದೇವಸ್ಥಾನದ ಏನಾದ್ರು ವಿಶೇಷತೆ ಸಿಗ್ತದೆ?
ಅದೇ ಸರಿ, ಆಂಟಿ ಹೇಳ್ದಂಗೆ ಬಂದವರಿಗೆಲ್ಲ ಊಟದ್ದು ಸೌಲಭ್ಯ ನೋಡಿನೇ ಖುಷಿ ಅನ್ಸ್ತು. ಅಂದ್ರೆ ಎಲ್ಲರೂ ಅಷ್ಟು ದೂರದಿಂದ ಬಂದಾಗ ಕ್ಯಾರಿ ಮಾಡಕ್ಕಾಗಲ್ಲ, ಅಥವಾ ಮಕ್ಳು ಕರ್ಕೊಂಡ್ ಬಂದಿರ್ತೀವಿ, ಅವರಿಗೆಲ್ಲ ಫಸ್ಟ್ ಅವ್ರು ಖುಷಿಯಾಗಿದ್ರೆ ನಾವು ಖುಷಿಯಾಗಿರ್ತೀವಲ್ವಾ. ಹಾಗಾಗಿ ಎನಿ ಟೈಮ್ ಅನ್ನ ಸಂತರ್ಪಣೆ ಇರೋದು ಅದೊಂದು ಖುಷಿ ವಿಷಯ ಸರ್.
ಮೇಡಮ್, ಕೊನೆಯದಾಗಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಬನ್ನಿ, ರಾಯರ್ ಎಲ್ಲಿ ಅಂದ್ರೆ ಎಲ್ಲ ಮನ್ಸಲ್ಲಿ ನಂಬಿಕೆ ಇಟ್ಕೊಂಡ್ ಬಂದು ಶ್ರದ್ಧೆಯಿಂದ ಪೂಜೆ ಮಾಡಿದ್ರೆ ಎಲ್ಲ ಆಗುತ್ತೆ ಅಂತ.
ನಿಮ್ಗೆ ಏನಾದ್ರು ಆಗಿದೆ ಮೇಡಮ್ ರಾಯರ ಹತ್ರ ಕೇಳ್ಕೊಂಡಿದ್ದೆ?
ಆಗಿದೆ ಸರ್. ರೀಸೆಂಟ್ ಆಗಿ ನಮ್ಮ ಮಾವಂಗೆ ಬ್ರೈನ್ ಸ್ಟ್ರೋಕ್ ಆಗಿತ್ತು. ಹಿಂದಿನ ದಿನ ನಾನು ರಾಯರ ಸನ್ನಿಧಿಗೆ ಹೋಗಿ ಬಂದಿದ್ದೆ. ಹೋಗಿ ಬಂದು ಅಲ್ಲಿ ಪ್ರಸಾದ ಕೊಟ್ಟೆ. ಡಾಕ್ಟರ್ ಹೇಳಿದ್ರು ಇನ್ ಒನ್ ಪರ್ಸೆಂಟ್ ಅಷ್ಟೇ ಚಾನ್ಸಸ್ ಅಂತ. ಬಟ್ ನಾವ್ is recovering. ಅದೊಂದು ದೊಡ್ಡ ಖುಷಿ ಸರ್. ಅದೊಂದು ಮಿರಾಕಲ್ ತರಾನೇ ಅನ್ಸ್ತು ನಮಗೆ. ಹಂಗೆ.
ಆರೋಗ್ಯಕ್ಕೆ ಏನೇ ಕೇಳ್ಕೊಂಡ್ರು ರಾಯರು
ಕಲಿಯುಗದಲ್ಲಿ ಹಾಗಾದ್ರೆ ರಾಯರ ಪವಾಡ ನಡೆಯುತ್ತೆ.
ಓ hundred percent sir. Thank you sir.